KASTURI POWER ನ್ಯೂಸ್ಗೆ ಸ್ವಾಗತ. ಭಾರತ್ ಭೀಮ್ ಸೇನಾ ರಿಜಿಸ್ಟರ್ ಭಾರತ್ ಭೀಮ್ ಸೇನಾ ಬಾಗಲಕೋಟ್ ಜಿಲ್ಲಾ ಘಟಕದ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಆಯ್ಕೆ ಸಮಾರಂಭ ಮತ್ತು ಮನಿಯಾರ್ ಫೌಂಡೇಶನ್ ಮತ್ತು ಮಾಡು ಇಲ್ಲವೇ ಮಡಿ DD Kannada news channel YouTube channel Bharat Bhim ಸೇನೆ ಸಂಸ್ಥಾಪಕರಾದ ದಿನೇಶ್ ಸರ್ ಮತ್ತು ರಾಜ್ಯ ಉಸ್ತುವಾರಿ ಅಧ್ಯಕ್ಷರು ಜಗದೀಶ್ ಸಿ, ರಾಜ್ಯ ಕಾರ್ಯಾಧ್ಯಕ್ಷರು ಮಹಿಳಾ ರಾಜ್ಯ ಗೌರವಾಧ್ಯಕ್ಷರು ವಿಜಯಲಕ್ಷ್ಮಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಬಿಸಿ ದಿನೇಶ್, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಹೇಮಂತ್ ಕುಮಾರ್ ಎಂ ಹಾಗೂ ರಾಜ್ಯ ಅಲ್ಪಸಂಖ್ಯಾತರ ಘಟಕದ ರಾಜ್ಯಾಧ್ಯಕ್ಷರು ಚಲನಚಿತ್ರ ನಟರಾದ ಆರ್‌ಡಿ ಬಾಬು, ಜಿಲ್ಲಾ ಅಧ್ಯಕ್ಷರು ಜಯ ಕರ್ನಾಟಕ ಬಾಗಲಕೋಟೆ ಮತ್ತು ಉತ್ತರ ಕರ್ನಾಟಕ ಉಸ್ತುವಾರಿ ಅಧ್ಯಕ್ಷರನ್ನಾಗಿ 9 ಜಿಲ್ಲೆಗೆ ಆಯ್ಕೆ ಮಾಡಿದ್ದಾರೆ.
ಕನ್ನಡದ ಕಂದ, ಬ್ರಿಟಿಷರ ಗಂಡ ಹಜರತ್ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಇಂದು ಬಾಗಲಕೋಟೆ ಪಟ್ಟಣದಲ್ಲಿ ಭಾರತ್ ಭೀಮ್ ಸೇನೆಯ ಜಿಲ್ಲಾ ಪದಾಧಿಕಾರಿಗಳ ಸಭೆ ಹಾಗೂ ಮನಿಯಾರ್ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ಮತ್ತು ಮಾಡು ಇಲ್ಲವೇ ಮಡಿ ಡಿಡಿ ಕನ್ನಡ ನ್ಯೂಸ್ ಚಾನೆಲ್ನ ಯೂಟ್ಯೂಬ್ ಚಾನೆಲ್ನ ಉದ್ಘಾಟನೆ ಸಮಾರಂಭ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳು, ಅದೇ ತೆರನಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಹಾಗೂ
ಜಾವೇದ್ ಮನಿಯಾರ್ ಬಾಗಲಕೋಟ್ ಜಿಲ್ಲಾಧ್ಯಕ್ಷರು, ಭಾರತ ಭೀಮ್ ಸೇನೆ ಮತ್ತು ಅಧ್ಯಕ್ಷರು ಮನಿಯಾರ್ ಫೌಂಡೇಶನ್ ಬಾಗಲಕೋಟ್.
ಭಾರತ ಭೀಮ್ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರು ಆದಂತಹ ಸಹೋದರ ದಿನೇಶ್ ಅವರೇ, ಅದೇ ತೆರನಾಗಿ ಭಾರತ ಭೀಮ್ ಸೇನೆಯ ಎಲ್ಲ ಗೌರವಾನ್ವಿತ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಈ ಒಂದು ಭೀಮ್ ಸೇನೆಯ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರು ಆದಂತ ಆತ್ಮೀಯರು ಆದಂತ ನನ್ನ ಸೋದರರು ಆದಂತ ಜಾವೀದ್ ಮನಿಯಾರ್ ಅವರೇ ಹಾಗೂ ಇನ್ನೊಬ್ಬ ಆತ್ಮೀಯ ಸೋದರರು ಆದಂತ ಬಾಗಲಕೋಟೆ ಉತ್ತರ ಕರ್ನಾಟಕದ ಉಸ್ತುವಾರಿಗಳು ಮತ್ತು 9 ಜಿಲ್ಲೆಗಳ ಉಸ್ತುವಾರಿಗಳು ಆದಂತ ಚಲನಚಿತ್ರ ನಟರು ಜೂನಿಯರ್ ಉಪೇಂದ್ರ ಎಂದೇ ಖ್ಯಾತಿಯಾದಂತ ನನ್ನ ಆತ್ಮೀಯರಾದಂಥ RD Babu ಅವರು ಹಾಗೂ ಅವರಿವರೆನ್ನದೇ ಈ ವೇದಿಕೆಯ ಮುಂಭಾಗದಲ್ಲಿ ಆಸೀನಾದಂಥ ಯಾವತ್ತೂ ಗೌರವಾನ್ವಿತ ಬಂಧುಗಳೇ ಹಾಗೂ ನನ್ನೆಲ್ಲ ಯುವ ಮಿತ್ರರು, ಬಹಳ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ, ಚಿಕ್ಕದಾದ್ರೂ ಕೂಡ ಚೊಕ್ಕದಂತ ಕಾರ್ಯಕ್ರಮ. ಯಾಕೆಂದ್ರೆ ಇದು ಯಾವುದೇ ಸಮಾವೇಶ ಅಲ್ಲ. ದಯವಿಟ್ಟು ಅಲ್ಲಿ ಹೊರಗೆ ಎಲ್ಲ ಯಾರೇ ಅಲ್ಲಿ ಹೋಗಿ ತಿರುಗಾಡ್ತಿರಲ್ಲ, ಅವರೇ ಬಂದು ಒಳ್ಳೆ ಒಂದು ಅರ್ಥಪೂರ್ಣವಾದಂತ, ಯಾಕೆಂದ್ರೆ ಇದೊಂದು ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವಾಗಿದ್ದು, ಇಷ್ಟೊಂದು ದೂರದ ಬೆಂಗಳೂರಿನಿಂದ ಎಲ್ಲ ರಾಜ್ಯದ ಪದಾಧಿಕಾರಿಗಳು ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದು ಬಹಳ ಸಂತೋಷದ ವಿಷಯ. ನಮ್ಗೆ ಖುಷಿ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಯಲ್ಲಿ ಸಂಘಟನೆಗಳು ಮುನ್ನಡೆಯುವುದಾಗಲಿ, ಸಂಘಟನೆಗಳು ಹುಟ್ಟುವುದಾಗಲಿ, ಸಂಘಟನೆಗಳು ಬಲಪಡಿಸಿಕೊಳ್ಳುವುದಾಗಲಿ ಬಹಳ ಸಂತೋಷದ ವಿಷಯ. ಯಾಕೆಂದ್ರೆ ಈ ಭಾರತ ದೇಶದಲ್ಲಿ ಸಂಘಟಿತರಾಗುವುದು ಅಷ್ಟೇ ಅವಶ್ಯಕತೆ, ಎಷ್ಟು ಅವಶ್ಯಕತೆ ಅದೆಯೋ ಸಂಘಟನೆಗಳನ್ನು ಮಾಡುವುದು ಕೂಡ ಅಷ್ಟೇ ಅವಶ್ಯಕತೆ ಆಗಿದೆ.
ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ನೀವು ಸಂಘಟಿತರಾಗ್ರಿ, ನೀವು ಸಂಘಟಿತರಾಗ್ರಿ. ಯಾಕೆ ಸಂಘಟಿತರಾಗಿ ಅಂತ ಹೇಳಿದ್ರು? ನೀವು ಯಾಕೆ ಸಂಘಟಿತರಾಗ್ರಿ ಅಂತ ಹೇಳಿದ್ರು? ಯಾಕೆ ಕೇವಲ ಒಂದು ಆದೇಶ ಪತ್ರಕ್ಕಾಗಿಯೋ ಅಥವಾ ಏನೋ ಒಂದು ಪದಾಧಿಕಾರಿ ನಿಮ್ಮೊಂದು ಹುದ್ದೆಗಾಗಿಯೋ ನೀವೊಬ್ಬ ಲೀಡರ್ ಆಗ್ಲಿಕ್ಕೋ ಯಾಕೆ ಸಂಘಟಿತರಾಗ ಅಂತ ಹೇಳಿದ್ರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕೆ ಸಂಘಟಿತರಾಗ್ರಿ ಅಂತ ಹೇಳಿದ್ರಪ್ಪ ಅಂತಂದ್ರೆ, ಈ ಭಾರತ ದೇಶದಲ್ಲಿರುವಂತ ತುಳಿತಕ್ಕೊಳಪಟ್ಟಂತ ಯಾವುದೇ ಜಾತಿಯ ಜನಾಂಗ ಇರಬಹುದು, ತುಳಿತಕ್ಕೊಳಪಟ್ಟಂತ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನ್ಯಾಯ ಕೊಡಿಸುವ ಸಲುವಾಗಿ, ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ ನ್ಯಾಯ ಕೊಡಿಸುವ ಸಲುವಾಗಿ ನೀವು ಸಂಘಟಿತರಾಗ್ರಿ ಅಂತ ಹೇಳಿದ್ರು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ ಇವತ್ತು ದೇಶದಲ್ಲಿ ಸಾಕಷ್ಟು ಸಂಘಟನೆಗಳನ್ನು ನೋಡ್ತಾ ಇದ್ದೀವಿ ನಾವು. ಇವತ್ತು ರೈತ ಪರ, ಕನ್ನಡ ಪರ, ಜನಪರ ಇಂಥ ಸಾಕಷ್ಟು ಸಂಘಟನೆಗಳನ್ನು ನೋಡ್ತಾ ಇದ್ದೀವಿ. ಯಾವುದೇ ಸಂಘಟನೆಗಳಾಗಿರಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದ ಅಡಿಯಲ್ಲೇ ಕೆಲಸ ಮಾಡ್ತೀವಿ ವಿನಾ ಸಂವಿಧಾನ ಬಿಟ್ಟು ಕೆಲಸ ಮಾಡ್ತಾ ಇಲ್ಲ. ಇವತ್ತು ಅದಕ್ಕಾಗಿ ಹೇಳೋದು ನಾವು ಸಂವಿಧಾನಾತ್ಮಕವಾಗಿ ಕೆಲಸ ಮಾಡೋದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾರ್ಗ ಅಂತ ಹೇಳೋದು. ಸಂವಿಧಾನ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆಗ್ತಾನೆ ಸೋದರ RD Babu ಅವರು ಹೇಳ್ತಾ ಇದ್ರು, ಯಾವುದೇ ಧರ್ಮ ಗ್ರಂಥಗಳು ನಿಮ್ಮ ನಿಮ್ಮ ಮನೆಯಲ್ಲಿ ಇರಬಹುದು, ಬೈಬಲ್ ಕ್ರಿಶ್ಚಿಯನ್ರ ಮನೆಯಲ್ಲಿರ್ಬೋದು, ಕುರಾನು ಮುಸಲ್ಮಾನರ ಮನೆಯಲ್ಲಿರ್ಬೋದು, ಪೀಠಿಕೆಗಳು ಯಾವುದು ಬೌದ್ಧರ ಮನೆಯಲ್ಲಿರ್ಬೋದು, ಇವತ್ತು ಭಗವದ್ಗೀತೆ ಹಿಂದೂಗಳ ಮನೆಯಲ್ಲಿರ್ಬೋದು. ಆದರೆ ಭಾರತೀಯರು ಅಂತ ಬಂದಾಗ ಎಲ್ಲರ ಧರ್ಮ ಗ್ರಂಥ ಅದು ಸಂವಿಧಾನ ಮಾತ್ರ ಆಗಿರುತ್ತೆ ಅಂತೆ. ಅಂತ ಒಂದು ಮಾರ್ಗದಲ್ಲಿ ಯಾರೇ ಕೂಡ ಇವತ್ತು
ಎಲ್ಲ ನನ್ನ ಭೀಮ ಹುಲಿಗಳಿಗೆ ಹಾಗೂ ನಮ್ಮ ವಕೀಲರು ಸಾಹೇಬರಿಗೆ ಅಭಿನಂದಿಸುತ್ತಾ ನಾನು ಎರಡು ಮಾತು ಮಾತಾಡ್ತೀನಿ, ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ. ಭಾರತ ಭೀಮ್ ಸೇನೆ ಬಾಗಲಕೋಟೆ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಹಾಗೂ ಮನಿಯರ್ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ಮತ್ತು ಮಾಡು ಇಲ್ಲವೇ ಮಡಿ ಕನ್ನಡ ನ್ಯೂಸ್ ಚಾನೆಲ್ ಉದ್ಘಾಟನೆ ಮಾಡ್ತಿದ್ದಂತ ಎಲ್ಲ ರಾಜ್ಯ ಸಮಿತಿ ಮತ್ತು ಎಲ್ಲ ಜಿಲ್ಲಾ ಸಮಿತಿ ಪದಾಧಿಕಾರಿಗಳಿಂದ ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಜಾವೇದ್ ಮನಿಯರ್ ಅವರಿಗೆ ಅಭಿನಂದನೆಗಳು ತಿಳಿಸ್ತಾ, ಕೃಷ್ಣ ಕೂತ್ಕೊಂಡ್ಬಿಡಿ ಒಂದು ಐದೇ ಇಡೀ ರಾಜ್ಯ ಮಟ್ಟಕ್ಕೂ ನನ್ನ ಜೊತೆ ಓಡಾಡ್ಕೊಂಡಿದ್ದಾರೆ.
ನಾನು ಹೆಚ್ಚು ಭಾಷಣ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಈಗ ಆಲ್ರೆಡಿ ನಾನು ಮಾತಾಡೋ ವಿಚಾರಗಳು ಮತ್ತೆ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ತಿಳಿಸಿದಂತ ನಮ್ಮ ತಮ್ಮ ಹೆಸರು ಮರ್ತ್ಬಿಡಿ, ದಸ್ಕಿ ಮುಲ್ಲಾರ್ ಅವರು ನಿಮ್ಗೆ ಆಲ್ರೆಡಿ ಅದ್ಭುತವಾದ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತಂದಿದ್ದಾರೆ. ಅದು ನೀವು ಕೂಡ ಗಮನಕ್ಕೆ ಹಾಕೊಂಡಿದ್ದೀರ ಅನ್ನೋ ನನ್ನ ಭಾವನೆನೂ ಕೂಡ ಇದೆ. ಈ ಭಾರತ ಭೀಮಸೇನೆ ಸಂಘಟನೆ ನಮ್ದೇ 5138 ಸಂಘಟನೆ ಈ ಕರ್ನಾಟಕ ರಾಜ್ಯದಲ್ಲಿ 5138ನೇ ಸಂಘಟನೆಯಲ್ಲಿ ನಮ್ದೇ 138 ಸಂಘಟನೆ ಲಾಸ್ಟ್ ಸಂಘಟನೆ. ಈ ಸಂಘಟನೆ ಕರ್ನಾಟಕದಲ್ಲಿ ರಿಜಿಸ್ಟ್ರೇಷನ್ ಆಗಿಲ್ಲ. ಯಾಕಂದ್ರೆ ಕರ್ನಾಟಕ ಅನ್ನೋದು ನಮ್ಗೆ ಕೊಡಲ್ಲ, ಭಾರತ ಅನ್ನೋದನ್ನ ಕರ್ನಾಟಕ ರಿಜಿಸ್ಟ್ರೇಷನ್ ಮಾಡ್ಕೊಡಕ್ಕಾಗಲ್ಲ. ಹಾಗಾಗಿ ನಾವು ನಮ್ಮ ವಕೀಲರು ಹಿಡಿದು ಡೆಲ್ಲಿ ಮಟ್ಟದಲ್ಲಿ ಕಾರ್ಯಕ್ರಮ ಸಂಘಟನೆ ರಿಜಿಸ್ಟರ್ ಮಾಡಲಿಕ್ಕೆ ನಾನು ವಕೀಲರ ಹತ್ರ ಮಾತಾಡಿದಾಗ, ಇಲ್ಲ ಕರ್ನಾಟಕದಲ್ಲಿ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಇಲ್ಲಿಗೆ ಇದು ಮಾಡಿಸ್ಕೊಂಡು ನಾವು ಈ ಸಂಘಟನೆ ರಿಜಿಸ್ಟ್ರೇಷನ್ ಮಾಡಿಸಿದೀವಿ. ಈ ಸಂಘಟನೆ ಕಟ್ಟಬೇಕಾದ್ರೆ ನಾವು 7 ಜನ ಇದ್ದಿದ್ದು. ಈ ಸಂಘಟನೆ ಕಟ್ಟಬೇಕಾದ್ರೆ ಭಾರತ ಭೀಮಸೇನೆ ಅನ್ನೋ ಸಂಘಟನೆ ನಮ್ಗೆ ಹೆಸರು ನಾವ್ ಹೆಸರು ನಾವೇ ಇಟ್ಕೊಂಡಿರ್ಲಿಲ್ಲ. ಇದು ನಿಜವಾಗ್ಲೂ ತಿಳ್ಕೊಬೇಕಾಗಿರೋ ವಿಚಾರ ಏನಂದ್ರೆ, ನಮ್ಮನ್ನ ಬೆಳಿಬೇಕಾದ್ರೆ ಯಾರೋ ಒಬ್ರು ಶತ್ರು ಇರ್ಬೇಕಂತೆ. ನಿಜ ಹೇಳ್ತೀನಿ, ನಮ್ ಶತ್ರುಗಳಿದ್ರೆ ನಾವು ಬೆಳೆಯಕ್ ಸಾಧ್ಯ. ನನಗೆ ಈ ಸಂಘಟನೆ ನೇಮ್ ಕೊಟ್ಟಿದ್ದೆ ನಮ್ಮ ವಿರೋಧ ಮಾಡಿದಂದ್ರೆ ನನಗೆ ಈ ಸಂಘಟನೆ ನೇಮ್ ಕೊಟ್ಟಿದ್ದು ಭಾರತ ಭೀಮಸೇನೆ ಅಂತ ನಮ್ಗೆ ನೇಮ್ ಕೊಟ್ಟಿದ್ದೆ ನಮ್ಗೆ ವಿರೋಧ ಮಾಡಿದಂಥವ್ರು. ಅದೇ ಸಂಘಟನೆ ನನಗೆ ವಿರೋಧ ಮಾಡೋಣ ಅಂದ್ರೆ ನಾನೇ ಈ ಸಂಘಟನೆ ಮಾಡ್ಬೇಕು ಅಂತ ಹೇಳಿ ಇದೇ ಸಂಘಟನೆ ನೇಮ್ನ ನಾನು ಚಾಯ್ಸ್ ಮಾಡಿದೆ. ಅದಕ್ಕೆ ಹೇಳೋದು, ಶತ್ರುಗಳಿದ್ರೆ ನಾವು ಬೆಳೆಯಕ್ ಸಾಧ್ಯ. ಈ ಸಂಘಟನೆ ಕಟ್ಟಬೇಕಾದ್ರೆ 7 ಜನ ನಾವು, ನಾನು ಪ್ರತಿ ಇದ್ರಲ್ಲೂ ಮಾತಾಡ್ತಿದ್ದೆ. ಒಂದ್ ಯಾವ್ದೋ ಒಂದ್ ಜಾಗದಲ್ಲಿ ಕುತ್ಕೊಂಡು ಮಾತಾಡ್ಬೇಕಂದ್ರೆ ಇಲ್ಲ, ಸುಮಾರು ಸಂಘ ನಾನು 17 ಜನ ರಾಜ್ಯಾಧ್ಯಕ್ಷರು ನೋಡಿದೀನಿ ಆಲ್ರೆಡಿ, ಈಗಾಗಲೇ ಎಲ್ಲಾ ಸಂಘಟನೆ ನೋಡಿದೀನಿ. ನಾನು ಒಂದ್ 5-6 ಬಸ್ ಕರ್ಕೊಂಡು ಜನ ಕರ್ಕೊಂಡು ಹೋಗಿ ಹೋರಾಟ ಮಾಡಕ್ ಹೋಗ್ತಿದ್ದೆವು. ಆಮೇಲೆ ಹೋಯ್ತಾ ಹೋಯ್ತಾ ಜಿಲ್ಲಾಧ್ಯಕ್ಷ ಆದೆ, ತಿರ್ಗಾ ರಾಜ್ಯ ಮಟ್ಟ ಉಸ್ತುವಾರಿ ಅಧ್ಯಕ್ಷ ಆದೆ, ಎಲ್ಲ ಮುಗೀತು. ಕೊನೆಗೆ ನಾನೇ ಯೋಚನೆ ಮಾಡಿದೆ, ಯಾರೂ ಮಾಡದೇ ಇರೋ ಸಂಘಟನೆಗಳಲ್ಲಿ ನಾನು ವಿಶಿಷ್ಟವಾಗಿ ಈ ಸಂಘಟನೆಯನ್ನು ಕಟ್ಟಿ ನೊಂದವರ ಪರವಾಗಿ, ಯಾರಿಗೆ ಶಿಕ್ಷಣ ಇಲ್ಲ, ನಮ್ಮಲ್ಲಿ ಯಾವಾಗ ಒಗ್ಗಟ್ಟು ಬರಲ್ವೋ ನಾವು ಈ ದೇಶ ಆಳಕ್ಕಾಗಲ್ಲ.
ನಾನು ಅದಕ್ಕೆ ನಮ್ಮ ರಿಜ್ವಾನ್ ಸರ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ದೇಶ ಕಟ್ಟಬೇಕಾದ್ರೆ ರಾಜಕಾರಣಿಗಳು ನಮ್ಮನ್ನ ಬಳಸ್ಕೊಂಡು ಹಾಳು ಮಾಡ್ತಾವ್ರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾರು ರಾಜಕೀಯರಿಗೆ ಗುಲಾಮರಾಗಬೇಡಿ. ನಮ್ಮನ್ನ ಎಣ್ಣೆ ನಮ್ಮ ಹೇಳಿದ್ರು ನಮ್ಮ ಸಾಹೇಬರು ಬಾಡು ಕಾಸಿಗೆ ಎಲ್ಲ ಮಾರಾಟ ಆಗ್ಬಿಟ್ಟಿದೆ. ದಯವಿಟ್ಟು ಯಾರು ರಾಜಕೀಯ ಗುಲಾಮರಾಗಬೇಡಿ. ಸರ್, ನೀವು ನೋಡಿ, ನಿಮ್ಮ ಒಂದು ಓಟ್ಗೆ 500 ರೂಪಾಯಿ ಅಷ್ಟೇ ಕೊಡ್ತಾ ಇರೋದು. ಇವತ್ತು ಅವರು ಎಷ್ಟೋ ಕೋಟಿ ಹಗರಣ ಮಾಡ್ಕೊಂಡ್ಬಿಟ್ಟಿದೀವಿ. ಅಲ್ಲೇ ತಿಳ್ಕೊಬಿಡ್ಬೇಕು, ನನ್ನ ಒಂದು ಓಟು ಅವ್ರು ಎಷ್ಟು ಕೋಟಿ ಗಟ್ಟಲೆ ಹಣ ಆಸ್ತಿನ ಸಂಪಾದನೆ ಮಾಡಕ್ ಬಿಡ್ತಾ ಮೇಲೆ ನಾವೇ ಯಾಕೆ ಬದಲಾವಣೆ ಆಗ್ಬಾರ್ದು, ನಾವೇ ಯಾಕೆ ರಾಜಕೀಯವಾಗಿ ಬೆಳಿಬಾರ್ದು ಅನ್ನೋದನ್ನ ನಿಮ್ಮ ಮನಸ್ಸಲ್ಲಿ ಯಾವತ್ತನ ಇಟ್ಕೊಂಡು ಹಠ ತೊಟ್ಕೊಂಡಿದ್ದೀರಾ? ಯಾವತ್ತು ಮನುಷ್ಯ ಹಠದಿಂದ ಬದುಕ್ತಾನೆ ಅವ್ನು ನಿಜವಾಗ್ಲೂ ಮುಂದೆ ಬರ್ತಾನೆ. ಸರ್, ನಿಜವಾಗ್ಲೂ ನಾನೇ ಉದಾಹರಣೆ ಇದಕ್ಕೆ. ನಾನು ಅವತ್ತು ನಿಜವಾಗ್ಲೂ ನನ್ನ ಸಂಘಟನೆ ಬೇಡ ಬೇಡ ಅಂತ ಬಿಟ್ಬಿಟ್ಟಿದ್ದೆ. ಇಲ್ಲ, ನಾನು ಇದ್ರಲ್ಲಿ ಏನಾರ ಸಾಧನೆ ಮಾಡ್ಬೇಕು ಅಂತ ಹೇಳಿ ನಾನು 4 ಜನಕ್ಕೆ ಒಳ್ಳೆ ರೀತಿ ಕೆಲಸ ಮಾಡ್ತಾ ನಾನು ಎತ್ತರವಾಗಿ ಬೆಳಿಬೇಕು ಅಂತ ಹಠ ತಗೊಂಡು ನಾನು ಇವತ್ತು ಇಡೀ ರಾಜ್ಯದಲ್ಲಿ ಯಾವುದೇ ಮೂಲೆಯಲ್ಲಿ ಹೋದ್ರೂ.